ಎಲ್ಲ ಕೂತ್ಕೋಬೇಕು ದಯವಿಟ್ಟು. ಐದು ಜನಕ್ಕೆ ಕೊಟ್ಬಿಟ್ಟು ಹೋಗ್ತಾರೆ, ಆಮೇಲೆ ಎಲ್ರಿಗೂ ಕೊಡ್ತೀವಿ. ದಯವಿಟ್ಟು ಎಲ್ಲ ಕೂತ್ಕೋಬೇಕು.
ಒಬ್ರು ಒಬ್ರೇ ಬನ್ನಿ.
ಬನ್ರಮ್ಮ ಎಲ್ಲ.
ಬನ್ನಿ, ಒಬ್ಬೊಬ್ಬರಿಗೆ.
ಆಯ್ತಾ? ಇವತ್ತು ನಮ್ಮ ತಾವರೆಕೆರೆ ಕೃಷ್ಣಪ್ಪ ಗಾರ್ಡನ್ ಇರುವಂತ ಬಡವರ ಬಂಧು ಅನ್ನಿಸ್ಕೊಳ್ತಾ ಬರ್ತಾ ಇರುವಂತ ನಮ್ಮ HD ಮಂಜಣ್ಣವರು ಇವತ್ತು ಒಂದು ಉಚಿತ ಒಂದು ಸೇವೆಗಳನ್ನ ಇಟ್ಕೊಂಡಿದ್ದಾರೆ. ಈ ಒಂದು ಕಣ್ಣಿನ ಟೆಸ್ಟ್ ಆಗ್ಬೋದು, ಉಚಿತವಾಗಿ ಔಷಧಿಗಳಾಗ್ಬೋದು, ಮತ್ತೆ ಕನ್ನಡಿಕೆಗಳಾಗ್ಬೋದು ಕೊಡ್ತಾ ಇವತ್ತು ಬಡವರಿಗೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಇವತ್ತು ಅವರೇ ಸ್ವತಃ ನಮ್ಮ ಜೊತೆ ಇದ್ದಾರೆ. HD ಮಂಜಣ್ಣವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ ಈ ಒಂದು ವಿಚಾರವ.
ನಮ್ಮ ಭಾರತ ದೇಶದ ಜನತೆಗೆ 79ನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ಅದೇ ರೀತಿ ನಮ್ಮ ಕೆಂಪರಾಜು Karnataka news channel ಹೊಸದಾಗಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಶುಭ ಕೊಡ್ತೀವಿ ಎಲ್ಲ ಜನರಿಗೆ. ಇವತ್ತು ನಾವು ಮಂಜುನಾಥ ಡಯಾಗ್ನೋಸಿಸ್ ಮತ್ತು ಕ್ಲಿನಿಕ್ ವತಿಯಿಂದ ನಮ್ಮ ಮಗನಾದ ಪವನ್ ಕುಮಾರ್ ಮತ್ತು ಸೊಸೆ ರೂಪಶ್ರೀ ಅವರ ನೇತೃತ್ವದಲ್ಲಿ ಇವತ್ತು ಹೆಲ್ತ್ ಕ್ಯಾಂಪ್, ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಅದೇ ನಿಸರ್ಗ ಕಣ್ಣಿನ ಚಿಕಿತ್ಸೆ ಹಾಸ್ಪಿಟ್ಲ್ ಅವರ ವತಿಯಿಂದ ಕಣ್ಣಿನ ಪರೀಕ್ಷೆ ಮತ್ತು ಆಕ್ಸ್ಫರ್ಡ್ ಹಾಸ್ಪಿಟ್ಲ್ ಅವರಿಂದ ಉಚಿತ ಆರೋಗ್ಯ ತಪಾಸಣೆ, ಶುಗರು, BP, asthma ಅಂತ ಎಲ್ಲರಿಗೂ. ಅದೇ ರೀತಿ ಡೆಂಟಲ್ ಕ್ಲಿನಿಕ್ ಅವ್ರ ವತಿಯಿಂದನೂ ಮಾಡ್ತಾ ಇದ್ದೀವಿ. ಎಲ್ಲ ಜನತೆಗಳು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ ಪ್ರತಿ ತಿಂಗಳು. ಎಲ್ಲರಿಗೂ ಧನ್ಯವಾದಗಳು.
ಇದಿಷ್ಟು ನಮ್ಮ HD ಮಂಜಣ್ಣವ್ರ ಮಾತು.